CM creation ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ.
ಭಾವನಾತ್ಮಕ ಜಗತ್ತಿನಲ್ಲಿ, ವೈಶ್ವಿಕ ಜಗತ್ತಿನಲ್ಲಿ ಏನಿದೆ ಅನ್ನುವುದನ್ನು ಹುಡುಕಾಟದ ಮನೋಭಾವ ಅವನಿಗೆ. ಮನುಷ್ಯನ ಅರಿವು ಬಂದಾಗಿನಿಂದಲೂ ಸಹಿತ ಪ್ರತಿಯೊಬ್ಬ ತಿಳುವಳಿಕೆಯಸ್ಥ ಮನುಷ್ಯನ ಮನೋಭಾವದಲ್ಲಿ ಸದಾ ಒಂದು ಪ್ರಶ್ನೆ ನಮ್ಮೆಲ್ಲರನ್ನ ಕಾಡ್ತಾ ಇದೆ. ಯಾವ ಪ್ರಶ್ನೆ ಅಂದ್ರೆ, ಏನಿದು ಜಗತ್ತು? ಒಬ್ಬ ಬಡವದಾನ, ಒಬ್ಬ ಶ್ರೀಮಂತದಾನ, ಒಬ್ಬ ರೋಗಿಯದಾನ, ಒಬ್ಬ ಆರೋಗ್ಯವಂತದಾನ, ಒಬ್ಬ ಶ್ರೇಷ್ಠದಾನ, ಒಬ್ಬ ಕನಿಷ್ಠದಾನ, ಒಬ್ಬ ಬಿಸಿಲರಿ ನೀರು ಕುಡಿದ್ರೂ ನೆಗಡಿ ಬಂದೈತಿ, ಒಬ್ಬ ಸುಮ್ಮನ ಹಳ್ಳದ ನೀರು ಕುಡಿದ್ರು ಮಸ್ತ್ ಆರಾಮದಾನ. ಒಬ್ಬನ ಮಗನ ಪಂಚಗಣಿ ಇಂಟರ್ನ್ಯಾಷನಲ್ ಸ್ಕೂಲ್ನಾಗ ಓದಿಸ್ತಾನ, ಕೆಟ್ಟ ಉಡಾಳಾಗ್ಯಾನ. ಇವ ಹಳ್ಳಿ ಹುಡುಗ, ಸ್ಲಮ್ ಹುಡುಗ, ಒಂದು ಜೋಪಡ ಪಟ್ಟಿಯೊಳಗೆ ಇದ್ದ ಹುಡುಗ ಫಸ್ಟ್ ರ್ಯಾಂಕ್ ಬರ್ತಾನ. ಇದು ಯಾವ ಕಾರಣದಿಂದ ಹಿಂಗಾಗ್ತೈತಿ? ಈ ಶ್ರೇಷ್ಠ ಕನಿಷ್ಠತೆಗಳ್ಯಾಕೆ? ಭಾಳ ಜನ ಅನ್ನೋದಿಲ್ಲ, ನಾವೆಷ್ಟು ಒಳ್ಳೆಯವರದೀವ್ರಿ, ನಮಗ ಯಾಕೆ ಕಾಡ್ತೈತಿ? ಕಾಡುವುದು ಏನು? ಯಾಕೆ ಈ ವ್ಯತ್ಯಾಸಗಳು? ಒಬ್ಬ ಶ್ರೇಷ್ಠ, ಒಬ್ಬ ಕನಿಷ್ಠ, ಒಬ್ಬ ಬಡವ, ಒಬ್ಬ ಶ್ರೀಮಂತ, ಒಬ್ಬ ರೋಗಿ, ಒಬ್ಬ ನಿರೋಗಿ, ಒಬ್ಬನಿಗೆ ಉಂಡ ಅನ್ನ ಪಚನ ಆಗುವಲ್ದು, ಒಬ್ಬನಿಗೆ ಉಣ್ಣಕ್ಕೆ ಅನ್ನನ ಸಿಗುವಲ್ದು. ಈ ಜಗತ್ತಿನ ತಾರತಮ್ಯಗಳಿಗೆ ಕಾರಣ ಯಾರು? ಮತ್ತೆ ದೇವರು ಈ ಜಗತ್ತನ್ನು ಸೃಷ್ಟಿ ಮಾಡ್ಯಾನಲ್ಲ, ದೇವರ ಇದನ್ನೆಲ್ಲ ಮಾಡಿರಬೇಕು. ಮತ್ತು ದೇವರ ಇದನ್ನು ಮಾಡಿದ್ರ ಒಬ್ಬನಿಗೆ ಹೆಚ್ಚ, ಒಬ್ಬನ ಕಡಿಮೆ, ಒಬ್ಬನಿಗೆ ಬಡವ, ಒಬ್ಬನಿಗೆ ಶ್ರೀಮಂತ ಮಾಡಿದ್ರ ಮತ್ತು ದೇವರಲ್ಲಿ ತಾರತಮ್ಯ ಮನೋಭಾವ ಬಂದಂಗ ಆತಲ್ಲ. ಹಂಗಿದ್ರ ದೇವರು ಅಂದ್ರ ಅವನ ದೃಷ್ಟಿಯಲ್ಲಿ ಎಲ್ಲರೂ ಸಮಾನ ಇರಬೇಕಾಗಿತ್ತು. ಮತ್ತೊಬ್ಬವ ದುಡಿಲಾರ್ದೆ ಶ್ರೀಮಂತ ಆಗ್ಯಾನ, ಒಬ್ಬನಿಗೆ ದುಡಿದ್ರು ಕೈ ತುಂಬುವಲ್ದು. ಹಿಂಗೆ ವ್ಯತ್ಯಾಸ ಆಗೈತಿ ಅಂದ ಮೇಲೆ ದೇವರಲ್ಲಿ ಏನೋ ವ್ಯತ್ಯಾಸ ಇರಬೇಕಲ್ಲ ಹಂಗಾದ್ರೆ. ಮತ್ತು ದೇವರ ಕಾರಣನೇನಿದಕ್ಕೆಲ್ಲ? ಜ್ಞಾನಿಗಳಂತಾರೆ, ಈ ಬಡತನ, ಸಿರಿತನ, ಸುಖ, ದುಃಖ, ಮೇಲು ಕೀಳು, ರೋಗ ನಿರೋಗ, ಇದಕ್ಕೆಲ್ಲ ದೇವನು ಕಾರಣನಲ್ಲ. ಈಶ್ವರ ಪರ್ಜನ್ಯವತ್ ದೃಷ್ಟವ್ಯ. ದೇವರು ಹೆಂಗದಾನ ಅಂದ್ರ, ಈಗ ನೀವು ಭೂಮಿಯೊಳಗ ಗೋಧಿ ಬಿತ್ತೀರಿ, ಜೋಳ ಬಿತ್ತೀರಿ, ಹೆಸರು ಬಿತ್ತೀರಿ, ಅಲಸಂದಿ ಬಿತ್ತೀರಿ. ಮಳಿ ಮಾತ್ರ ಗೋಧಿಗೆ ಅಲಸಂದಿಗೆ ಜೋಳಕ್ಕೆ ಬೇರೆ ಬೇರೆ ಮಳಿ ಆಗಿಲ್ಲ. ಮಳಿ ಎಲ್ಲ ಕಾಳುಗಳಿಗೆ ಒಂದೇ ಆಗೈತಿ. ಆದ್ರ ಮಳಿ ಒಂದೇ ಆಗಿದ್ದು ಜೋಳ ಬಿತ್ತಿದ್ರೆ ಜೋಳದಂಗ ಬಂದೈತಿ, ಗೋಧಿ ಬಿತ್ತಿದ್ರೆ ಗೋಧಿಂಗ ಬಂದೈತಿ, ನೀವು ಶೇಂಗಾ ಬಿತ್ತಿದ್ರೆ ಶೇಂಗಾದಾಗ ಬಂದೈತಿ. ಮತ್ತು ಮಳಿ ಒಂದ ಆಗಿದ್ದ ಮೇಲೆ ಅಷ್ಟು ಒಂದ ಟೈಪ್ ಕಾಳು ಬರ್ಬೇಕಾಗಿತ್ತಲ್ಲ. ಹಂಗಿದ್ರ ಮಳಿ ಒಂದೇ ಆಗಿದ್ರು ಕಾಳು ಯಾಕೆ ಭಿನ್ನಾತು ಅಂದ್ರ ಮಳಿಯೊಳಗ ದೋಷ ಇಲ್ಲ, ಮಳಿಯೊಳಗದು ಇಲ್ಲ. ಕಾಳುಗಳ ಅಂತರ್ಯದೊಳಗೆ ಯಾವ ಶಕ್ತಿ ಐತಿ ಆ ಕಾಳು ಆ ಶಕ್ತಿಯನ್ನು ತೊಗೊಂಬಂದಿರ್ತೈತಿ ಅಷ್ಟೇ. ದೇವರು ಮಳಿ ಇದ್ದಂಗವ ಅಷ್ಟೇ. ಈಶ್ವರ ಪರ್ಜನ್ಯವತ್ ದೃಷ್ಟವ್ಯ. ಕಾಳಿನೊಳಗೈತಿ, ಶೇಂಗಾದ ಕಾಳಿನೊಳಗೆ ಶೇಂಗಾದ ರೂಪ ಆಂತರ್ಯದಲ್ಲಿ ವಾಸನಾ ಕುಂತಂಗೆ ಕುಂತೈತಿಲ್ಲ, ಅದು ತಗೊಂಡು ಬಂದೈತಿ ಮೇಲೆ. ಅದಕ್ಕೆ ದೇವರು ಸುಮ್ಮನೆ ಅವ ಕೆಟಲಿಟಿಕ್ ಏಜೆಂಟ್ ಅಂತ ಕರೀತಾರೆ. ಫಿಸಿಕ್ಸ್ನೊಳಗೆ ಒಂದು ಶಬ್ದ ಇದು, ಕೆಟಲಿಟಿಕ್ ಏಜೆಂಟ್ ಅಂದ್ರ ಈ ನೀರಿದೆ ನೋಡಿ, ನೀರು ಎರಡು ವಸ್ತುಗಳು ಕೂಡಿ ಆಗ್ತಾವ, H2O ಅಂತ ಕರೀತಾರೆ ನೋಡ್ರಿ. ಎರಡು ಪ್ರಮಾಣ ಹೈಡ್ರೋಜನ್ನು, ಒಂದು ಪ್ರಮಾಣದ ಆಮ್ಲಜನಕ, ಅಂದ್ರೆ ಜಲಜನಕ ಆಮ್ಲಜನಕ ಕೂಡಿ ನೀರಾತು. ಆದ್ರೆ ಬರೇ ಜಲಜನಕ ಆಮ್ಲಜನಕ ಎರಡೂ ಕೂಡಿ ನೀರಾಗುವುದಿಲ್ಲ. ಜಲಜನಕ ಆಮ್ಲಜನಕ ಎರಡೂ ಕೂಡಿ ನೀರಾಗಬೇಕಾದ್ರೆ ಸೂರ್ಯನ ಬೆಳಕು ಬೇಕು. ಸೂರ್ಯನ ಬೆಳಕಿದ್ರ ಜಲಜನಕ ಆಮ್ಲಜನಕ ಕೂಡಿ ನೀರಾಗ್ತಾವ, ಇರದೇ ಇದ್ರೆ ಆಗುವುದಿಲ್ಲ. ಆಮ್ಲಜನಕ ಜಲಜನಕ ಎರಡೂ ಕೂಡಿ ನೀರಾಗಬೇಕಾದ್ರ ಸೂರ್ಯನ ಬೆಳಕು ಬೇಕು. ಮತ್ತೆ ಆಮ್ಲಜನಕ ಜಲಜನಕ ಒಡೆದು ನೋಡ್ರಿ, ಬೆಳಕಿಲ್ಲ, ಮತ್ತ ಅವ ಇರ್ಲಾರ್ದೆ ನೀರಾಗುವುದಿಲ್ಲ. ಇದು ದೇವನ ವೈಶಿಷ್ಟ್ಯ, ಇದು ಅಷ್ಟೇ. ಇದು ಬೆಳಕಿರ್ಲಾರ್ದೆ ನೀರಾಗುವುದಿಲ್ಲ, ಇದು ಒಡೆದು ನೋಡಿದ್ರ ಬೆಳಕಿಲ್ಲ. ಹಾಗೆ ಅವ ಕೆಟಲಿಟಿಕ್ ಏಜೆಂಟ್ ಇದ್ದಂಗೆ ದೇವರು. ದೇವರು ಬೆಳಕಿದ್ದಂಗೆ ಅಷ್ಟೆ. ಈಗ ನೀವು ಬೆಳಕಿನೊಳಗೆ ಓದಬಹುದು, ಒಬ್ಬ ಬರಿಬಹುದು, ಒಬ್ಬವನ ಕಪಾಳಕ್ಕೆ ಹೊಡಿಬಹುದು. ಬೆಳಕಿನ ದೋಷ ಅಲ್ಲ, ಮಾಡುವವನ ಮೇಲೆ ನಿರ್ಭರ ಅಷ್ಟೇ. ದೇವರನ್ನ ಸುಮ್ಮನೆ ಬೆಳಕು ನೋಡ್ದಂಗ ನೋಡ್ಬೇಕಷ್ಟೇ, ಅವನಿಗೆ ಸನ್ನಿಧಾನ ಕರ್ತೃತ್ವ ದೇವರಿಗೆ. ಹೌದ್ರಿ, ಮತ್ತು ದೇವರು ಇಲ್ಲಂತ ನೀವು ಕಾರಣ ಅಲ್ಲಂತೀರಿ. ಮತ್ತು ನಮಗೆ ನೋಡಿದ್ರೆ ಒಬ್ಬನಿಗೆ ಸುಖ ಆಗೈತಿ, ಒಬ್ಬನಿಗೆ ದುಃಖ ಆಗೈತಿ, ಒಬ್ಬನಿಗೆ ಚಲೋ ಆಗೈತಿ, ಒಬ್ಬನಿಗೆ ಕೆಟ್ಟ ಆಗೈತಿ. ಇದಕ್ಕೆ ಏನಾದರೂ ಕಾರಣ ಇರಬೇಕಲ್ಲ, ಯಾವ ಕಾರಣದಿಂದ ಹಿಂಗಾತು?
ನೀವು ನೋಡಿ, ರಾಮಕೃಷ್ಣ ಪರಮಹಂಸರಿದ್ರು. ರಾಮಕೃಷ್ಣ ಪರಮಹಂಸರು ನರೇಂದ್ರನನ್ನ ಮುಟ್ಲಿಲ್ಲ, ಸುಮ್ಮನೆ ಹಿಂಗ ನೋಡಿದ್ರೆ ವಿವೇಕಾನಂದ ನಿರ್ಮಾಣ ಆಗಿದ್ದ ಅಂಥ ರಾಮಕೃಷ್ಣ ಪರಮಹಂಸರು. ಕಾಳಿ, ದಕ್ಷಿಣೇಶ್ವರದ ಕಾಳಿಯನ್ನ ಪರಮಹಂಸರು ಪೂಜಿಸಿ ಹೊರಗೆ ಬಂದ್ರ ಕಲ್ಲಿನ ಮೂರ್ತಿ ಕಾಳಿ. ರಾಮಕೃಷ್ಣ ಪರಮಹಂಸರು ಹಿಂಗ ಪೂಜಿಸಿ ಹೊರಗೆ ಬರುವಾಗ ಆ ಕಲ್ಲಿನ ಕಾಳಿಯ ಮೂರ್ತಿ ಮೂಗಿ ಕೈ ಒಯ್ದ್ರ ಕಲ್ಲಿನ ಮೂರ್ತಿಯೊಳಗೆ ಬಿಸಿ ಉಸಿರು ಬರ್ತಿತ್ತಂತ. ಇದು ರಾಮಕೃಷ್ಣ ಪರಮಹಂಸರು. ಅಂಥವ್ರಿಗೆ ಕ್ಯಾನ್ಸರ್ ಆಯಿತು. ಇದಕ್ಕೆ ಕಾರಣ ಯಾರು ಹಂಗಿದ್ರೆ? ಅಂಥವ್ರಿಗೆ ಕಲ್ಲಿನೊಳಗ ದೇವಿ ಪ್ರತ್ಯಕ್ಷ ಆಗಿದ್ಲ ಅವ್ರಿಗೆ. ಅಂಥವ್ರಿಗೆ ಕ್ಯಾನ್ಸರ್ ಆತಲ್ಲ, ಮತ್ತದಕ್ಕೆ ಕಾರಣ ಯಾರು ಹಂಗಿದ್ರ? ಏನು ತಪ್ಪು ಮಾಡ್ಯಾರ ಜೀವನದೊಳಗೆ? ಪ್ರತಿನಿತ್ಯ ಬರೇ ತಪಸ್ಸ, ಕಣ್ಣು ತೆಗೆದ್ರೆ ತಪಸ್ಸ, ಕಣ್ಣು ಮುಚ್ಚಿದ್ರೆ ತಪಸ್ಸ, ಅಂಥವ್ರಿಗೆ ಕ್ಯಾನ್ಸರ್ ಆತಲ್ಲ. ಮತ್ತ ಏನು ಹಿಂದ ಯುದ್ಧ ನಡೀತು, ಕುರುಕ್ಷೇತ್ರ ಯುದ್ಧ. ಆ ಪ್ರದೇಶ ಹೆಂಗಿತ್ತು ಅಂದ್ರೆ ಧರ್ಮಕ್ಷೇತ್ರೇ ಕುರುಕ್ಷೇತ್ರ. ಆ ಕ್ಷೇತ್ರ ಬರೀ ಅಲ್ಲಿ ಋಷಿಗಳು ತಪಸ್ಸು ಮಾಡಿದ್ರು, ಯಜ್ಞ ಯಾಗಗಳನ್ನು ಮಾಡಿದ್ರು, ದಾನ ಧರ್ಮಗಳನ್ನು ಮಾಡಿದ್ರು. ಅಂಥ ಸ್ಥಳದೊಳಗ 18ನೇ ದಿವಸದೊಳಗ 18 ಅಕ್ಷಯುಹಿಣಿ ಸೇನೆ ಮರಣ ಹೊಂತಲ್ಲಿ. ಯಾವ ಸ್ಥಳದೊಳಗ ಜೀವ ಜಂತುಗಳು ಬದುಕಾಕ ಬರ್ತಿದ್ದೋ ಅಲ್ಲಿ ಹೆಣಗಳ ರಾಶಿ ಬಿದ್ದಿತ್ತಲ್ಲ. ಇದಕ್ಕೆಲ್ಲ ಯಾರ ಕಾರಣ? ಇದು ಯಾವ ಕಾರಣದಿಂದ ಇದು ಘಟಿಸ್ತು? ಏನು ಸತ್ಯ ಹರಿಶ್ಚಂದ್ರ? ಸತ್ಯ ಹರಿಶ್ಚಂದ್ರ ಸುಮ್ಮನ ಹಿಂಗ ಊರಾಗ ಹೋದ್ರ ಊರಿನ ಜನ ಅಂತಿದ್ರಂತ, ಪುರದ ಪುಣ್ಯಂ ಪುರುಷ ರೂಪಿಂದೆ ಹೋಗುತ್ತಿದೆ ಪಡವಿ. ಹರಿಶ್ಚಂದ್ರ ಊರು ಬಿಟ್ಟು ಹೊಂಟ್ರ ಊರಿನ ಪುಣ್ಯನ ಹರಿಶ್ಚಂದ್ರನ ರೂಪದಲ್ಲಿ ಹೊಂಟಂಗ ಜನರಿಗೆ ಅನಿಸ್ತಿಂತಂತ ಅಂತ ಹರಿಶ್ಚಂದ್ರ. ಅಂತ ಸತ್ಯ ಹರಿಶ್ಚಂದ್ರ ಮಹಾರಾಜನಿಗೆ ಸುಡುಗಾಡ ಕಾಯುವ ಪ್ರಸಂಗ ಬಂತು. ಸ್ವತಃ ತನ್ನ ಮಗ ಲೋಹಿತಾಶ್ವನನ್ನ ಹೆಂಡತಿ ಹಿಡ್ಕೊಂಡು ಬಂದ್ರ ಸುಡಾಕ ಬಿಡ್ಲಾರ್ದಷ್ಟು ಕಠಿಣ ಕಾಲ ಬಂತು. ತಾರಾಮತಿ ಚಂದ್ರಮತಿ ಅತ್ಲು ಕರ್ದ್ಲು, ದುಡ್ಡಿಲ್ಲ ನನ್ನ ಹತ್ರ ಮಗನಿಗೆ ಶವ ಸುಡ್ಲಿಕ್ಕೆ ಕೊಡಾಕಂದ್ರ, ನಿನ್ನ ಕೊಳ್ಳೊಳಗೆ ಕಟ್ಕೊಂಡಿದ್ದ ತಾಳಿ ಕೊಡು ಅಂದ್ರೆ ನಿನ್ನ ಮಗನಿಗೆ ಸುಡಾಕ್ ಬಿಡ್ತೀನಂತ ಗಂಡ ಕೇಳುವ ಪ್ರಸಂಗ ಬಂತಲ್ಲ. ಇದಕ್ಕೆಲ್ಲ ಕಾರಣ ಯಾರು ಹೇಳಿ? ಯಾವ ಕಾರಣದಿಂದ ಇದು ನಡೀತು? ಮತ್ತು ಚಂದ್ರಮತಿನ ಕಟ್ಕೊಂಡವ್ರು ಅಂಥ ತಿಳುವಳಿಕೆ ಹೆಣ್ಮಗಳಕ್ಕೆ ಚಂದ್ರಮತಿನ ಕಟ್ಕೊಂಡವ್ರ ಪರಿಸ್ಥಿತಿನೇ ಹಿಂಗಾದ್ರ ಮತ್ತು ಚಂದ್ರಮತಿ ನಮ್ಮ ತಾರಾಮತಿ ಬಾರಾಮತಿ ಕಟ್ಕೊಂಡವ್ರ ಪರಿಸ್ಥಿತಿ ಏನಾಗಬಾರ್ದು ನಿಮ್ಮದು? ಇವು ಒಂದು ಮತಿ ಅಲ್ಲ, ಬಾರಾಮತಿ ಅವು.
ಪರಿಸ್ಥಿತಿ ಹೆಂಗಾಗಬೇಡ. ಇದಕ್ಕೆಲ್ಲ ಕಾರಣ ಯಾರು? ಸುಖಸ್ಯ ದುಃಖಸ್ಯ ನ ಕೋಪಿ ದಾತ. ಯಾವ ಕಾರಣದಿಂದ ಇದು ಘಟಿಸ್ತಪ್ಪ ಈ ಜಗತ್ತಿನೊಳಗೆ? ನಾವಂತೀವಿ ನಮಗ್ಯಾಕಿಷ್ಟು ಕಾಡ್ತೈತ್ರಿ ಅಪ್ಪ. ಅಲ್ಲ, ಸತ್ಯ ಹರಿಶ್ಚಂದ್ರನ ಪರಿಸ್ಥಿತಿಯೇ ಹಿಂಗಾದಾಗ, ರಾಮಕೃಷ್ಣ ಪರಮಹಂಸರ ಪರಿಸ್ಥಿತಿಯೇ ಹಿಂಗಾದಾಗ, ರಮಣ ಮಹರ್ಷಿಗಳಂಥವ್ರು ಎಂಥವ್ರು? ರಮಣ ಮಹರ್ಷಿಗಳಂದ್ರ ವಿದೇಶದ ಜನ ಅವ್ರು ನೋಡಾಕ ಬರ್ತಿದ್ರು. ಯಾಕಂದ್ರ ನಾವು ದೇವ್ರನ್ನ ನೋಡಿಲ್ಲ, ದೇವ್ರು ಹೆಂಗದಾರ ಅಂದ್ರೆ ರಮಣ ಮಹರ್ಷಿಗಳ ರೂಪದಲ್ಲಿ. ರಮಣ ಮಹರ್ಷಿಗಳಿಗೆ ಕ್ಯಾನ್ಸರ್ ಆಯ್ತು. ಅವರಿಗೆ ಹುಳ ಎಲ್ಲ ಮೈತುಂಬ ಬೀಳ್ತಿದ್ದು ಅಂತ. ಹುಳ ಕೆಳಗೆ ಬೀಳ್ತಿದ್ದು, ಕೆಳಗೆ ಬಿದ್ದಾಗ ಅವನ್ನೆಲ್ಲ ಕೆಳಗೆ ಬಿದ್ದು ಹುಳ ತಗೊಂಡು ಮತ್ತೆ ಮೈಯಾಗ ಹಾಕೊಂಡು ಅರ್ಬಿ ಸುತ್ತಿದ್ರಂತವ್ರು. ಸುತ್ತಿದ್ರ ಸೇವಕರಂತಿದ್ರಂತ, ಹಂಗ ಮಾಡಬೇಡ್ರಿ, ನಿಮಗೆ ತೋರಿಸ್ತೀವಿ ನಾವು ದವಾಖಾನೆಗೆ, ಕೆಳಗೆ ಬಿದ್ದ ಹುಳ ಮೈಯಾಗ ಹಾಕೊಂಡು ಕಟ್ಕೋಬ್ಯಾಡ್ರಿ ಅಂದ್ರ ರಮಣರಂತಿದ್ರಂತ್ರ, ಈ ಜೀವ ಸತ್ತ ಮೇಲೆ ಮಣ್ಣಲ್ಲಿ ಮಣ್ಣಾಗಿ ಹೋಗಿಬಿಡ್ತೈತಿ, ಕೊನೆಗೆ ಇದ್ದಾಗ ಅವಿಷ್ಟು ಹುಳ ತಿಂದು ಸಂತೋಷ ಪಡ್ಲು ಅಂತ ರಮಣರಂತಿದ್ರಂತ. ರಮಣ ಮಹರ್ಷಿಗಳಂತವ್ರಿಗೆ ಕ್ಯಾನ್ಸರ್ ಆಯ್ತು. ಹಾಗಿದ್ರೆ ಯಾವ ಕಾರಣದಿಂದ ಈ ಒಮ್ಮೆ ಸುಖದ ಭೋಗ ಒಮ್ಮೆ ದುಃಖದ ಭೋಗಗಳು ಬರ್ತಾವಲ್ಲ, ಯಾವ ಕಾರಣದಿಂದ ಇದು ಘಟಿಸ್ತೈತಿ? ಯಾರು ಕಾರಣ ಇದಕ್ಕೆ? ಸುಖಸ್ಯ ದುಃಖಸ್ಯ ನ ಕೋಪಿ ದಾತ. ಈ ಸುಖ ದುಃಖಗಳದಾವಲ್ಲ, ಇದಕ್ಯಾರು ಕಾರಣರು? ಸುಖಸ್ಯ ದುಃಖಸ್ಯ ನ ಕೋಪಿ ದಾತ. ಪರೋ ದದಾತಿ ಇತಿ ಕುಬುದ್ಧಿರೇಷಃ ಅಹಂ ಕರೋಮಿ ಇತಿ ವೃತಾಭಿಮಾನಃ ಸ್ವಕರ್ಮ ಸೂತ್ರೇಣ ಗ್ರಥಿತೋ ಹಿ ಲೋಕಃ. ಮನುಷ್ಯನೇ, ನಿನ್ನ ಸುಖ ದುಃಖಗಳಿಗೆ ನಿನ್ನ ಒಮ್ಮೆ ಜೀವನದಲ್ಲಿ ಸುಖದ ಭೋಗ ಬಂದೈತಿ, ಒಮ್ಮೆ ದುಃಖದ ಭೋಗ ಬಂದೈತೆಲ್ಲ. ನಿನ್ನ ಸುಖ ದುಃಖ, ಬಡತನ, ಶ್ರೀಮಂತಿಕೆ, ನೋವು, ನರಳುವಿಕೆಗೆ ಏನಾದರೂ ಕಾರಣ ಇದ್ರ ನೀನು ಮಾಡಿದ ಕರ್ಮದ ಫಲವೇ ಅದಕ್ಕೆ ಕಾರಣ, ಮತ್ತೇನೂ ಅಲ್ಲ. ನಿನಗೆ ಸುಖ ಬಂದಿದ್ರ ನೀ ಮಾಡಿದ ಪುಣ್ಯಕರ್ಮದ ಫಲ ಅಂತ ತಿಳ್ಕೊ. ನಿನ್ನ ಜೀವನದೊಳಗೆ ದುಃಖ ಬಂದಿದ್ರ ನೀನು ಮಾಡಿದ ಪಾಪಕರ್ಮದ ಫಲ ಅಂತ ತಿಳ್ಕೊ. ನಿನಗೆ ಸುಖ ಬಂದಿದ್ರ ಪುಣ್ಯಕರ್ಮದ ಫಲ, ದುಃಖ ಬಂದಿದ್ರ ಪಾಪಕರ್ಮದ ಫಲ. ಈ ಜಗತ್ತು ಸ್ವಕರ್ಮ ಸೂತ್ರೇಣ ಗ್ರಥಿತೋ ಹಿ ಲೋಕಃ. ನಿನ್ನ ಕರ್ಮದ ಮ್ಯಾಲೆ ಇದು ಡಿಪೆಂಡ್ ಐತಪ್ಪ, ಇದು ಅಷ್ಟೇ. ನಾವು ಕೆಟ್ಟ ಕರ್ಮಗಳನ್ನು ಮಾಡಿ ಚಲೋ ಫಲ ಸಿಗು ಅಂದ್ರೆ ಸಿಗುವುದಿಲ್ಲ ಈ ಜಗತ್ತಿನೊಳಗೆ. ಇಲ್ಲ, ನಾ ಚಲೋ ಕರ್ಮ ಮಾಡಿ ಕೆಟ್ಟದ್ದು ಸಿಗುವುದಿಲ್ಲ.
ನೀ ಏನು ಕರ್ಮ ಮಾಡಿ ಅದೇ ಫಲ ಸಿಗೋದು. ಒಂದು ಹುಡುಗ ಓದ್ತಿತ್ತಂತ, ಅವನಿಗೊಂದು ಮರಾಠಿ ಶಬ್ದ ಕನ್ನಡ ಶಬ್ದ ಅರ್ಥ ಆಗಲಿಲ್ಲ. ಮಗ್ಲ ಒಂದು 4 ರೂಮ್ ಬಿಟ್ಟು ಅವ್ರಿಗೆ ಕಲಿಸು ಟೀಚರ್ ಮನಿ ಇತ್ತಂತ ಸರ್ದು. ಹೋಗಿ, ಸರ ನನಗೊಂದು ಸ್ವಲ್ಪ ಇದು ಮರಾಠಿ ಕನ್ನಡ ಇಂಗ್ಲೀಷ್ ಅರ್ಥ ಆಗುವಲ್ದು, ಸ್ವಲ್ಪ ಇಂಗ್ಲೀಷ್ ಡಿಕ್ಷನರಿ ಕೊಡ್ರಿ ಅಂದ ಹುಡುಗ. ಅವಾಗ ಸರ್ ಅಂದರು, ಈಗ ನೋಡು ನಮ್ಮ ಮನ್ಯಾನ ವಸ್ತು ನಾವು ಹೊರಗೆ ಕೊಡಂಗಿಲ್ಲ, ಇದನ್ನ ಇಲ್ಲೇ ಇಟ್ಟು ಬಳಸಿ ಹೋಗ್ಬೇಕು, ಇದನ್ನ ಇಲ್ಲೇ ಬಳಸ್ಬೇಕು, ಇಲ್ಲೇ ಇಡ್ಬೇಕು. ಆಯ್ತು ಬಿಡ್ರಿ ಅಂತ ಅವ್ರ ಮನ್ಯಾಗ ತೆಗೆದು ಓದಿ ತಿಳ್ಕೊಂಡು ಬಂದು ಒಂದು ವಾರ ಆದಮೇಲೆ ಅವರು ಸರ್ ಹೆಣ್ಮಕ್ಳು ಊರಿಗೆ ಹೋಗಿದ್ರು. ಅವು ಮನ್ಯಾಗ ಸಾಮಾನು ಸಿಗಲಿಲ್ಲ. ಅವು ಸರ್ ಈ ಹುಡುಗನ ಹತ್ರ ಬಂದ್ರು ರೂಮಿಗೆ. ಎತ್ತಮ್ಮ ಸ್ವಲ್ಪ ನಮ್ಮ ಮನ್ಯಾನ ಹೆಣ್ಮಕ್ಳು ಊರಿಗೆ ಹೋಗ್ಯಾರ, ಮನ್ಯಾನ ಸಾಮಾನು ಸಿಗುವಲ್ದು, ಸ್ವಲ್ಪ ಕಸಬರಿಗೆ ಕೊಡು ಅಂದ್ರ ಅವ್ರು. ಅವಾಗ ಅವನು ಹೇಳ್ದ, ಸರ್ ನಮ್ಮ ಮನ್ಯಾನ ಸಾಮಾನು ಹೊರಗೆ ಕೊಡಲ್ರಿ, ಬೇಕಾದ್ರೆ ಇಲ್ಲೇ ಉಪಯೋಗ ಮಾಡಿಟ್ಟು ನಮ್ಮ ಹೊರಗೆ ಕೊಡಲ್ಲ ನಾವು. ನಾವು ಏನು ಮಾಡೀವಿ ಅದ ಸಿಗ್ತೈತಿ ಜಗತ್ತಿನೊಳಗೆ. ಬೇವಿನ ಬೀಜವ ಬಿತ್ತಿ ಬೆಲ್ಲದ ಕಟ್ಟೆಯ ಕಟ್ಟಿ ಆಕಳ ಹಾಲೆರೆದು ನೀವು ಜೇನು ತುಪ್ಪ ಅದರ ಮ್ಯಾಲೆ ಎರೆದ್ರ ಬೇವಿನ ಬೀಜ ಏನು ಮಾವಿನ ಫಲ ಕೊಡ್ಲಿಕ್ಕೆ ಸಾಧ್ಯ ಐತೆ ನಮ್ಮ ಮನುಷ್ಯನೇ? ಬೇವಿನ ಬೀಜ ಬಿತ್ತಿದ್ರೆ ಬೇವಿನ ಬೀಜನೇ ಫಲ ಬರ್ತೈತಿ, ಕೆಟ್ಟದ್ದು ಮಾಡಿದ್ರೆ ಕೆಟ್ಟದ್ದು ಫಲವೇ ಬರ್ತೈತಿ ಅನ್ನೋದು ಇದು ಕರ್ಮ ಫಲದ ಸತ್ಯ ಮನುಷ್ಯನ. ಇದು ಗೊತ್ತಾಗಬೇಕಷ್ಟೆ. ನಾವೇನು ಮಾಡೀವಿ ಅದನ್ನೇ ಪಡ್ಕೋಬೇಕು ಈ ಜಗತ್ತಿನಲ್ಲಿ, ಇದನ್ನು ಬಿಟ್ಟು ಬೇರೆ ಇದು ಸಿಗೋದಿಲ್ಲ. ಹ್ಯಾಂಗ್ರಿ ಇದು ನಡೀತೈತಿ? ಇದು ಎಲ್ಲರೇ ಏನು ಆಕಾಶದೊಳಗೇನು ನಿಂತಿರ್ತೈತೆ, ಹೆಂಗಿರ್ತೈತಿ ಇದು? ಈ ಮನಸ್ಸಿದೆಯಲ್ಲ, ಈ ಮನಸ್ಸಿನಲ್ಲಿ ಇದಕ್ಕೆ ಅಂತಃಕರಣ ಅಂತ ಕರೀತಾರೆ. ಈ ಅಂತಃಕರಣದೊಳಗೆ ಮನ, ಬುದ್ಧಿ, ಚಿತ್ತ, ಅಹಂಕಾರ ಅಂತ ಅದಾವ. ಮನ ಸಂಕಲ್ಪ ವಿಕಲ್ಪಗಳನ್ನು ಮಾಡ್ತೈತಿ, ಬೇಕು ಬೇಡ ಅಂತ ಹೇಳ್ತೈತಿ. ಚಿತ್ತ ಸರಿ, ಬುದ್ಧಿ ಸರಿ ತಪ್ಪುಗಳನ್ನು ನಿರ್ಣಯ ಮಾಡ್ತೈತಿ. ಅಹಂಕಾರ ನಾನು ಉಂಡೆ ತಿಂದೆ ಅಂತ ಅಭಿಮಾನಿಸ್ತೈತಿ. ಅದರೊಳಗೊಂದು ಚಿತ್ತ ಐತೆಲ್ಲ, ಚಿತ್ತ ಹೆಂಗ ಅಂದ್ರ ಮನ, ಬುದ್ಧಿ, ಚಿತ್ತ ಅಂತ ಕರೀತಾರೆ. ಚಿತ್ತ ಮನುಷ್ಯನ ಎಲ್ಲ ನೆನಪುಗಳನ್ನ ಅದೊಂದು ಮೆಮೊರಿ ಕಾರ್ಡ್ ಇದ್ದಂಗೆ ಚಿತ್ತ. ಈಗ ನೋಡ್ರಿ, ಹಿಂದೆಲ್ಲ ಏನ್ರಿ ಇಷ್ಟ ಮನುಷ್ಯನ ಚಿತ್ತ ಕಾಣ್ತೈತೇನು, ಇಷ್ಟೆಲ್ಲ ಹೆಂಗ ಸಂಗ್ರಹ ಮಾಡಿ ಇಟ್ಕೊಂತೈತಿ ನಮ್ಮ ಜನ್ಮ ಜನ್ಮಾಂತರದಂತ ನೀವು ಅನ್ಬೋದು. ನಾವು ಮನ್ಯಾಗ ಒಂದು ರೂಮ್ನ್ಯಾಗ ಮಾಡಿದ್ದು ಇನ್ನೊಂದು ಗೊತ್ತಾಗೋದಿಲ್ಲ. ಜನ್ಮ ಜನ್ಮಾಂತರಗಳು ನಾವೆಲ್ಲಿ ಏನು ಮಾಡಿವೋ ಪುಣ್ಯ ಪಾಪ ಇದೆಲ್ಲ ಚಿತ್ತ ಹೆಂಗ ಸಂಗ್ರಹ ಮಾಡ್ತೈತಿ ಅಂದ್ರ, ಹಿಂದೆಲ್ಲ ಏನಿತ್ತು ಅಂದ್ರ ಶಿಲಾಲೇಖಗಳಿದ್ದು, ಶಾಸನಗಳು ಬರೀತಿದ್ರು. ಅವಾಗ ಪುಸ್ತಕ ಹಾಳೆ ಇರಲಿಲ್ಲ, ಹೌದಲ್? ಶಾಸನಗಳು ಬರೀತಿದ್ರು. ಶಾಸನಗಳ ಕಾಲ ಹೋತ್, ಯಾವಾಗ ಪುಸ್ತಕ ಬಂತು ಕಲ್ಲಿನ ಮೇಲೆ ಬರೆಯೋದು ಬಿಟ್ಟು ಇಷ್ಟ ಸಣ್ಣ ಪುಸ್ತಕದಾಗ ಬರ್ಯಾಕತ್ರ ಅವಾಗ, ಅಂದ್ರೆ ಮಿನಿಮೈಸ್ ಆಯ್ತು, ಹೌದಲ್? ಮತ್ತು ಪುಸ್ತಕದ ಕಾಲ ಹೋಗಿ CD drive ಬಂದು ನೋಡ್ರಿ, ಹಿಂದೆಲ್ಲ CDಗಳಿದ್ದು ಅಲ್ಲ, ಮತ್ತು ಪುಸ್ತಕದ್ದೆಲ್ಲ ಮತ್ತೆ ಮಿನಿಮೈಸ್ ಮಾಡಿ CD ಒಳಗೆ ಮಾಡಿದ್ರು. ಮತ್ತು ಈಗ CDಗಳು ಹೋಗಿಬಿಟ್ಟವಿಗೆಲ್ಲ ಚಿಪ್ ಅಂತ ಬಂದವು. ನೀವು ಎಷ್ಟರ ಮೆಮೊರಿ ಅದ್ರಾಗ ಸಂಗ್ರಹ ಮಾಡ್ಬೋದು. ಹೆಂಗೆ ನೀವು ಹೊರಗಿನ ವ್ಯವಹಾರಗಳನ್ನು ಚಿಪ್ನೊಳಗೆ ಸಂಗ್ರಹ ಮಾಡ್ತೀರಿ, ದೇವ ನಿಮ್ಮ ಪುಣ್ಯ ಪಾಪಗಳನ್ನು ಸಂಗ್ರಹ ಮಾಡಕ್ಕೆ ಒಳಗೊಂದು ಚಿತ್ತಿಟ್ಟನ, ಹೊರಗೆ ಕಂಪ್ಯೂಟರ್ ಚಿಪ್ಪ, ಒಳಗೆ ದೇವರಿಟ್ಟ ಚಿತ್ತ, ಎರಡು ಮಿನಿಮೈಸ್ ಮಾಡಿರ್ತಾವೆ ನಿಮ್ಮ ಅಷ್ಟೇ. ಏನ್ರಿ ಹಿಂದಿನ ಜನ್ಮದಾಗ ಮಾಡಿದ್ದು, ಹಿಂದೆ ಮಾಡಿದ್ದು, ಈಗ ಹೆಂಗೆ ನಡೀತೈತದು, ಈ ಜನ್ಮದೊಳಗೆ ಹೆಂಗೆ ಓಡ್ತೈತದು ಅಂದ್ರೆ, ಈಗ ನೀವು ಸೈಕಲ್ ಹೊಡಿತೀರಿ ಹೌದಲ್ಲ, ಒಂದು ಅರ್ಧ ಕಿಲೋಮೀಟ್ರ್ ಹೊಡ್ಕೊಂಬರ್ರಿ, ಹೊಡ್ಕೊಂಡು ಬಂದಿಂದ ನೀವೇನು ಪೆಡ್ಲ್ ಹೊಡ್ಯೋದು ಬೇಕಾಗಿಲ್ಲ, ಅದು ತಾನ ಓಡ್ತಿರ್ತೈತೆ ಮುಂದೆ. ಹಂಗೆ ಹಿಂದಿನ ಜನ್ಮದೊಳಗೆ ಏನು ಓಡಿಸಿರಿ ಅದು ಈ ಜನ್ಮದೊಳಗೆ ಮಾಡಲಿಲ್ಲ ಅಂದ್ರೂ ಫೆಡ್ಲ್ ನಿಂತರೂ ಓಡ್ತಿರ್ತೈತಲ್ಲ ಸೈಕಲ್. ಹಂಗೆ ನಮ್ಮ ಕರ್ಮದ ಫಲಗಳು ನಮ್ಮ ಜೀವನದಲ್ಲಿ ಬಂದು ಹೋಗ್ತಾವ. ಮನುಷ್ಯನೇ ಇಲ್ಲಿ ಏನು ಮಾಡ್ಯಾನ, ಸ್ವಕರ್ಮ ಸೂತ್ರೇಣ ಗ್ರಥಿತೋ ಹಿ ಲೋಕಃ. ಇದೆಲ್ಲ ನಮ್ಮ ಕರ್ಮ ಫಲಗಳ ಮೇಲೆ ಜೀವನ ನಿಂತೈತಿ, ಇಲ್ಲಿ ಜಗತ್ತು ನಿಂತೈತಿ. ಈಗ ನೀವು ನೋಡ್ರಿ, ಒಬ್ಬ ದಾರಿ ಮೇಲೆ ಹೋಗ್ತಿರ್ತಾನ, ಹೋಗಾಗ ಒಬ್ಬ ಸುಮ್ಮನೆ ಪಟ್ಪಟಿ ಪಟ್ಪಟಿ ಅಂತ ಏನಂತೀರಿ ನೀವು, ಮೋಟರ್ ಸೈಕಲ್ ತಗೊಂಡು ಹೋಗ್ತಿರ್ತಾನೆ, ಒಂದು ಮುದುಕ್ ನಿಂತಿರ್ತೈತಿ, ಅವ ಸುಮ್ಮನೆ ನಿಂತಾನ, ಬಾ ಕಾಕ ಅಲ್ಲಿ ಕರ್ಕೊಂಡು ಹೋಗ್ತೀನಿ ನಿನಗಂತ ಹತ್ತಿಸ್ಕೊಂಡು ಹೊಂಟ. ಹೋಗಿ ಒಂದು ಎಮ್ಮಿ ಕರ ಗುದ್ದ, ಇದು ಮುದುಕ ಕಾಲು ಮುರ್ಕೊಂಡು ಬಿತ್ತೆರಡು. ಮಾತಾಡ್ಸಕ್ ಬಂದವರಿಗೆಲ್ಲ ಹೇಳ್ತಿದ್, ನಾ ಸುಮ್ಮನೆ ನಿಂತಿದ್ನೋ ಬಾ ಅಂತ ಕರ್ಕೊಂಡು ಹೋದವ, ನಾ ಸುಮ್ಮನೆ ನಿಂತಿದ್ನೋ ಬಾ ಅಂತ ಕರ್ಕೊಂಡು. ಮತ್ತು ಆ ಗಾಡಿ ಮೇಲೆ ಎಷ್ಟು ಮೋಟರ್ ಸೈಕಲ್ ಹೋಗಿಲ್ಲೇನು, ಎಷ್ಟು ಮೋಟರ್ ಸೈಕಲ್ ಹೋಗ್ಯಾವ, ಮತ್ತು ಇವಂದ ಕಾಲು ಯಾಕೆ ಮುರಿಬೇಕಲ್ಲಿ ಹೇಳಿ? ಮೋಟರ್ ಸೈಕಲ್ ಭಾಳ ಹೋಗಿಲ್ಲೇನು, ಇವಂದ ಕಾಲು ಯಾಕೆ ಮುರಿತು? ಸ್ವಕರ್ಮ ಸೂತ್ರೇಣ ಗ್ರಥಿತೋ ಹಿ ಲೋಕಃ. ನಮ್ಮ ನಮ್ಮ ಕರ್ಮದ ಫಲಗಳಷ್ಟೇ. ಈಗ ಒಬ್ಬ ಮಗ, ಒಬ್ಬ ಯಜಮಾನ ಬರ್ತಾನ ಗುರುಗಳ ಹತ್ರ ಬಂದೆ ಅಂತಾನೆ, ಯಪ್ಪ ನನ್ನ ಮಗ ಒಟ್ಟು ಆಸ್ತಿ ಕೊಡ್ಲಾರ್ದಕ್ಕೆ ನನಗೆ ಜಂಬೆನ ತೋರ್ಸಕತ್ತಾನ, ಚಾಕು ತೋರ್ಸಕತ್ತಾನ, ಮತ್ತ ಮದುವೆ ಆಗಿಂದ ಹಿಂಗೆ ಮಾಡಾಕತ್ತಾನ, ಮೊದಲು ಚಲೋ ಇದ್ದವ, ಮತ್ತು ನೀನ ಮಿತಿ ತೆಗೆದು ಕೊಟ್ಟಿ ಅವನ ಲಗ್ನಕ್ಕೆ. ಗುರುಗಳ ಮುಂದೆ ಹೇಳಕತ್ತವ. ಅವ್ರ ಗುರುಗಳಂದ್ರು ಅವತ್ತಿನ ಮಿತಿ ಚಲೋ ಇತ್ತಪ್ಪ, ಇವತ್ತು ನನ್ನ ಮಿತಿ ಕೆಟ್ಟೈತಿ, ಏನು ಮಾಡೋದು? ನೀವ ಲಗ್ನಕ್ಕೆ ಬಂದಿರಿ, ನಿಮ್ಮ ಸನ್ನಿಧಿಯೊಳಗೆ ಲಗ್ನ ಆಗೈತಿ, ನಮಗೆ ತೋರ್ಸಕತ್ತನ, ಏನು ಮಾಡಬೇಕು? ಒಬ್ಬವ ಮಗ ಚಾಕು ತೋರ್ಸಕತ್ತನ ತಂದೆಗೆ, ಒಂದು ಹಳ್ಳಿ ಹುಡುಗ ಕುಳ್ಳ ಅರಸವನ ಮಗ ಕಲೆಕ್ಟರ್ ಆಗಿ ಬಸ್ ನೋಡದ ತಂದೆಗೆ ವಿಮಾನದಾಗ ಹಾರ್ಸಾಡಕತ್ತಾನಲ್ಲ, ಇದು ಯಾರು ಮಾಡಿದ್ದು? ಸ್ವಕರ್ಮ ಸೂತ್ರೇಣ ಗ್ರಥಿತೋ ಹಿ ಲೋಕಃ. ನಾವೇನು ಮಾಡಿರ್ತೀವಿ ಅದನ್ನು ಉಣ್ಣೋದಷ್ಟೇ ಈ ಜಗತ್ತಿನಲ್ಲಿ. ಸ್ವಕರ್ಮ ಸೂತ್ರೇಣ ಗ್ರಥಿತೋ ಹಿ ಲೋಕಃ. ನಮ್ಮ ನಮ್ಮ ಕರ್ಮದ ಫಲಗಳ ಮ್ಯಾಲ ಜೀವನ ನಿಂತಿರ್ತೈತಿ ಇಲ್ಲಿ.
ಒಮ್ಮೆ ದುರ್ವಾಸ ಮುನಿಗಳು ಒಂದು ಮಹಾಭಾರತದೊಳಗೊಂದು ಘಟನಾ ನಡೀತು. ದುರ್ವಾಸ ಮುನಿಗಳಂತಿದ್ರು. ಅವರು ನದಿಯಲ್ಲಿ ಸ್ನಾನ ಮಾಡ್ತಿದ್ರು. ನದಿಯಲ್ಲಿ ಸ್ನಾನ ಮಾಡುವಾಗ ಏನಾಯ್ತು ಅಂದ್ರ, ಅವರು ಕೌಪಿನ ದಾರಿಗಳಾಗಿ ಸ್ನಾನ ಮಾಡ್ತಿದ್ರು. ನದಿ ಸ್ನಾನ ಮಾಡುವಾಗ ಪಾಪ ಆ ದುರ್ವಾಸ ಮುನಿಗಳ ಸಣ್ಣ ಕೌಪಿನ ಲಂಗುಟಿ ಅಂತೀವಲ್ಲ, ಹರಿದು ನದಿಯೊಳಗೆ ಹೋತು. ಅಷ್ಟೊತ್ತಿಗೆ ಏನಾಗಿತ್ತು ಅಂದ್ರೆ, ದ್ರೌಪದಿ ತನ್ನ ಸಖಿಯರನ್ನ ಸ್ನೇಹಿತರನ್ನ ಕರ್ಕೊಂಡು ನದಿ ಸ್ನಾನಕ್ಕೆ ಬಂದಿದ್ಲಕಿನು. ಅವರು ಹೆಣ್ಮಕ್ಳು ಬಂದಾರ, ಹ್ಯಾಂಗ ಮ್ಯಾಲ ಹೋಗುದಂತ ಇವ ಒಳಗ ಹೊಳ್ಯಾಗ ದುರ್ವಾಸ ಮುನಿ. ಅವರು ದೊಡ್ಡವರು ಸ್ನಾನ ಮಾಡಕತ್ತಾರ, ನಾವು ಒಳಗಿಳೋದು ಹೆಂಗಂತ ಅವ್ರು ಹೊರಗೆ. ಇದು 1 ತಾಸು 2 ತಾಸು 3 ತಾಸು ನಡೀತು. ದ್ರೌಪದಿಗೆ ಗೊತ್ತಾತು, ಪಾಪ ಸನ್ಯಾಸಿಗಳದೇನೋ ತೊಂದರೆ ಆಗಿದೆ ಅಂತ ತಿಳ್ಕೊಂಡು ಆಕಿ ಏನು ಮಾಡಿದ್ಲು ಅಂದ್ರ, ತಾನುಟ್ಟ ಪೀತಾಂಬರವನ್ನು ಹರಿದ್ಲು. ಹರಿದು ನದಿ ಮ್ಯಾಲ ದೂರ ಹೋಗಿ ಬಿಟ್ಲು. ಅದು ಸೀದಾ ಹರ್ಕೊಂತ ದುರ್ವಾಸ ಮುನಿ ಹತ್ರ ಬಂತು. ದುರ್ವಾಸ ಮುನಿ ಆ ದ್ರೌಪದಿ ತನ್ನ ಸೀರೆ ಪೀತಾಂಬರವನ್ನು ಹರಿದು ಬಿಟ್ಟ ಸೀರೆ ಬಿಟ್ಟಿದ್ಲಲ್ಲ, ಅದನ್ನು ಉಟ್ಕೊಂಡು ಮ್ಯಾಲ ಬಂದು ದ್ರೌಪದಿಗೆ ಹೇಳ್ತಾನೆ, ಮಗು ನೀ ಇವತ್ತು ನನ್ನ ಮಾನ ಕಾಪಾಡಿಯಲ್ಲ, ನಿನಗೆ ಒಳ್ಳೇದಾಗ್ಲಿ ಅಂತ ಇಷ್ಟ ಆಶೀರ್ವಾದ ಮಾಡ್ದಷ್ಟೆ.